ಹಾಯ್, ನಮಸ್ಕಾರ ಎಲ್ರಿಗೂ, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ನಾವು ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸ್ಟಾರ್ಟಿಂಗ್ನಲ್ಲಿ ಭೂಮಿ ತನ್ನ ಅತ್ತೆ ಸಂಗೀತ ಹತ್ರ ಬಂದುಬಿಟ್ಟು, ಅತ್ತೆ ಇವತ್ತು ನಾನು ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದ್ದೀನಿ ಅಂತ ಫುಲ್ ಹ್ಯಾಪಿಯಾಗಿ ಹೇಳ್ತಾಳೆ. ಅಜಿತ್ ದೀಪಾವಳಿಗೆ ಭೂಮಿನ ಅವಳಮ್ಮನ ಮನೆಗೆ ಕರೆದುಕೊಂಡು ಹೋಗಿ ಸರ್ಪ್ರೈಸ್ ಕೊಟ್ಟಿದ್ನಲ್ವ, ಹಾಗಾಗಿ ಅದಕ್ಕೋಸ್ಕರ ಇವಳು ಪ್ರತಿಯಾಗಿ ಇವಳು ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದಾಳಂತೆ. ಎಲ್ರಿಗೂ ಸರ್ಪ್ರೈಸ್ ಆಗಿ ಅಡುಗೆ ಮಾಡಿದ್ದೀನಿ ಅಂತ ಭೂಮಿ ಹೇಳಿದಾಗ ಸಂಗೀತಗೆ ಶಾಕ್ ಆಗುತ್ತೆ. ಭೂಮಿ, ನೀನು ದಡ್ಡಿ ಕಣೆ, ಸತ್ಯಣ್ಣ ಹೇಳಿರೋದು ಗಂಡ ಹೆಂಡತಿ ಇಬ್ಬರೇ ಕೂತು ಖುಷಿಯಾಗಿ ಊಟ ಮಾಡೋಕೆ, ನೀನು ಇಡೀ ಫ್ಯಾಮಿಲಿನ ಸೇರಿಸ್ಕೊಂಡಿದೀಯಲ್ಲ ಅಂತ ಸಂಗೀತ ನಗ್ತಾ ಬೈತಾರೆ. ಆಗ ಸಂಗೀತ, ನಾವೆಲ್ಲ ಒಳಗಡೆ ಊಟ ಮಾಡ್ತೀವಿ, ಇವತ್ತು ಇಬ್ಬರು ನೀವು ಮಾತ್ರ ಎಂಜಾಯ್ ಮಾಡಿ, ಇನ್ಯಾವತ್ತಾದರೂ ಎಲ್ಲರೂ ಸೇರಿಕೊಂಡು ಊಟ ಮಾಡೋಣ ಅಂತ ಭೂಮಿಗೆ ಹೇಳ್ತಾರೆ. ಅಷ್ಟರಲ್ಲಿ ಸತ್ಯ ಮತ್ತು ನಚಿಕೇತ್ ಕೂಡ ಬಂದೇ ಬಿಡ್ತಾರೆ. ಅವ್ರಿಗೆ ವಿಷಯ ಹೇಳಿದಾಗ ಸತ್ಯ ಕೂಡ, ಅಯ್ಯೋ ನಾನು ಹೇಳಿದ್ದು ಗಂಡ ಹೆಂಡತಿ ಇಬ್ಬರು ಇರಬೇಕು ಅಂತ, ಅಜಿತ್ ಮತ್ತು ಭೂಮಿ ಇಬ್ಬರೇ ಇರಲಿ ಅಂತ ಅಜಿತ್ ಪರವಾಗಿ ಮಾತನಾಡ್ತಾನೆ. ಅತ್ತೆ ಮಾತು ಕೇಳಿ ಭೂಮಿ ಖುಷಿ ಪಡ್ತಾಳೆ. ಸಮಯ ಇಲ್ಲ ಅಂತ ಸಂಗೀತ ಪಲ್ಲವಿ ಜೊತೆ ಸೇರಿ ಭೂಮಿನ ರೆಡಿ ಮಾಡೋಕೆ ಶುರು ಮಾಡ್ತಾರೆ. ನೋಡು ಭೂಮಿ, ನಿನಗೋಸ್ಕರ ಹೊಸ ಸೀರೆ ತಂದಿದ್ದೀನಿ, ಇದನ್ನು ಉಟ್ಕೊಂಡು ಗೊಂಬೆ ಥರ ಕಾಣಿಸ್ಬೇಕು, ನನ್ನ ಮಗ ನಿನ್ನನ್ನು ನೋಡಿ ಫುಲ್ ಫ್ಲ್ಯಾಟ್ ಆಗಬೇಕು ಅಂತ ಸಂಗೀತ ಭೂಮಿಗೆ ಸೀರೆ ಕೊಟ್ಟು ಅವಳನ್ನು ರೆಡಿ ಮಾಡೋಕೆ ಶುರು ಮಾಡ್ತಾರೆ. ಭೂಮಿ ಖುಷಿಯಿಂದ ಅಜಿತ್ ರೂಮ್ಗೆ ಹೋಗ್ತಾಳೆ. ಅವನ ಕಣ್ಣು ಮುಚ್ಕೊಂಡು ಮಲಗಿದ ಹಾಗೆ ಆ್ಯಕ್ಟ್ ಮಾಡ್ತಿರ್ತಾನೆ. ಭೂಮಿ ಅವನ ಪಕ್ಕದಲ್ಲಿ ನಿಂತ್ಕೊಂಡು ಮುಟ್ಟೋಕೆ ಹೋಗ್ತಾಳೆ. ತಕ್ಷಣ ಅಜಿತ್ ಅಮ್ಮ ಅಂತ ಜೋರಾಗಿ ಕೂಗಿ ಎದ್ದು, ನೀನು ಯಾವಾಗ ಬಂದೆ ಅಂತ ಕೇಳ್ತಾನೆ. ಸಾಹೇಬ್ರೆ, ಕಣ್ಣು ಮುಚ್ಕೊಂಡು ಮಲಗಿದ್ರು ನಾನು ಬಂದಿದ್ದು ಹೇಗೆ ಗೊತ್ತಾಯಿತು, ಸುಮ್ಮನೆ ಪೊಲೀಸ್ ಕೆಲಸ ಕೊಟ್ಟಿಲ್ಲ ನಿಮಗೆ ಅಂತ ಭೂಮಿ ತಮಾಷೆ ಮಾಡ್ತಾಳೆ. ಆಮೇಲೆ ಸಾಹೇಬ್ರೆ ಊಟ ಮಾಡಬೇಕು, ಬನ್ನಿ ಊಟ ಮಾಡೋಣ ಅಂತ ಕರೀತಾಳೆ. ಏನಿದು ಇವತ್ತು ಯಾಕೆ ಇಷ್ಟು ಸ್ಪೆಷಲಾಗಿ ಕರೀತಾ ಇದೆಯಾ, ಏನೋ ಇದೆ ಅಂತ ಅಜಿತ್ ಕೇಳಿದಾಗ, ಬನ್ನಿ ಸಾಹೇಬ್ರೆ, ಬಂದರೆ ಎಲ್ಲ ಗೊತ್ತಾಗುತ್ತೆ ಅಲ್ವಾ ಅಂತ ಭೂಮಿ ಕರೀತಾಳೆ. ಇವಳ ಮಾತು ಕೇಳಿದ ಅಜಿತ್ಗೆ ಏನೋ ಒಂದು ಸ್ಪೆಷಲ್ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಸಂಗೀತ ಬಂದು ಅಜಿತ್ನ ಆಚೆ ಕಳಿಸಿ ಭೂಮಿಗೆ, ಏ ದಡ್ಡಿ, ಬೆಳಗ್ಗೆಯಿಂದ ಇದೇ ಸೀರೆ ಹಾಕಿದ್ಯಾ, ಪಾರ್ಟಿಗೆ ಹೋಗ್ತಾ ಇದೆಯಾ, ನಾನು ಕೊಟ್ಟ ಹೊಸ ಸೀರೆ ಹಾಕು ಅಂತ ಹೇಳಿ ಅವಳನ್ನು ಚೆನ್ನಾಗಿ ರೆಡಿ ಮಾಡ್ತಾರೆ. ಅಷ್ಟರಲ್ಲಿ ಹಾಲ್ನಲ್ಲಿ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಅಜಿತ್ ಕೂಡ ಬಂದು ಕೂರೋಕೆ ಅಂತ ಹೋದಾಗ ಅಜ್ಜಿ ಅವನನ್ನು ತಡೆದು, ಏಯ್ ನೀನು ಇಲ್ಲೇ ಇಲ್ಲಿ ತಿನ್ನೋ ಹಾಗಿಲ್ಲ, ನೀನು ಹೊರಗಡೆ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಏನು ಫಾರಿನ್ಗೋಗಿ ಕುಡಿಯೋದೆಲ್ಲ ಕಲಿತು ಬಂದಿದೆಯಾ, ನನ್ನ ಜೊತೆ ಸೇರಿ ಪಾರ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ, ನನಗೆ ಕುಡಿಯೋದೆಲ್ಲ ಆಗಲ್ಲ, ಅಜ್ಜಿ, ನಿಮ್ಮ ಮಗನಿಗೆ ಬುದ್ಧಿ ಹೇಳಿ ಅಂತ ಅಜಿತ್ ಹೇಳ್ತಾನೆ. ಪಾರ್ಟಿ ಅಂದರೆ ಡ್ರಿಂಕ್ಸ್ ಅಂದ್ಕೊಂಡು ಬಿಡ್ತಾನೆ ಅಜಿತ್. ಅಯ್ಯೋ ಮಾರಾಯ, ಬಾ, ನಿನಗೋಸ್ಕರ ಏನು ಅರೇಂಜ್ ಮಾಡಿದ್ದೀವಿ ನೋಡು, ರೂಮ್ನಲ್ಲಿ ಹೊಸ ಬಟ್ಟೆ ಇಟ್ಟಿದ್ದೀನಿ, ಹೋಗಿ ಹಾಕ್ಕೊಂಡು ಬಾ ಅಂತ ಅಜ್ಜಿ ಅವನನ್ನು ಬಲವಂತವಾಗಿ ಕಳಿಸಿ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಮಾಡಿಸಿ ಆಚೆ ಕಡೆ ಕರ್ಕೊಂಡು ಬರ್ತಾರೆ. ಅಜಿತ್ ಆಚೆ ಬಂದಾಗ ಮನೆಯ ಸುತ್ತಲೂ ಮಾಡಿರೋ ಡೆಕೋರೇಷನ್ ನೋಡಿ ಫುಲ್ ಖುಷಿ ಆಗ್ತಾನೆ. ಅಷ್ಟರಲ್ಲಿ ಭೂಮಿ ಸಾಹೇಬ್ರೆ ಅಂತ ಕರೆದು ಅಲ್ಲಿಗೆ ಬಂದು ನಿಂತ್ಕೊಳ್ತಾಳೆ. ಹೊಸ ಸೀರೆ ಫುಲ್ ತಯಾರಾಗಿರೋ ಭೂಮಿನ ನೋಡಿ ಅಜಿತ್ಗೆ ಆಶ್ಚರ್ಯನೇ ಆಗತ್ತೆ. ಭೂಮಿ ಅಪ್ಸರೆ ಥರ ಕಾಣ್ತಾ ಇರ್ತಾಳೆ. ಏನಿದು ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಭೂಮಿ, ಏನಿದು, ಇದು ನೀನೇನಾ ಅಂತ ಅಜಿತ್ ಕೇಳ್ತಾನೆ. ಇದನ್ನು ನೋಡಿ ನಚಿಕೇತ್ ಮತ್ತು ಸತ್ಯಣ್ಣ ವಾವ್, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗ್ತು ಅಂತ ಅಂದ್ಕೊಳ್ತಾರೆ. ಇದನ್ನೆಲ್ಲ ನೀನೇ ರೆಡಿ ಮಾಡಿದ್ಯಾ ಭೂಮಿ ಅಂತ ಅಜಿತ್ ಕೇಳಿದಾಗ, ಇಲ್ಲ ಸಾಹೇಬ್ರೆ, ಐಡಿಯಾ ಸತ್ಯಣ್ಣಂದು, ರೆಡಿ ಮಾಡಿದ್ದು ನಚಿಕೇತ್ ಅವರು, ಅಡುಗೆ ಮಾತ್ರ ನಾನು ಮಾಡಿದ್ದು ಅಂತ ಭೂಮಿ ಹೇಳ್ತಾಳೆ. ಭೂಮಿಯನ್ನು ನೋಡ್ತಿದ್ದು ಅಜಿತ್ಗೆ ಹಳೆ ನೆನಪುಗಳೆಲ್ಲ ಬರ್ತಿರ್ತವೆ. ಸಾಹಿತ್ಯಗೆ ರಿಂಗ್ ಕೊಟ್ಟಿದ್ದು ಆ ಖುಷಿಯ ಕ್ಷಣಗಳು ನೆನಪಾಗ್ತಾ ಇರ್ತವೆ. ಆದರೆ ಭೂಮಿಯ ಪ್ರೀತಿ ಕಾಳಜಿ ನೋಡಿದಾಗ ಭೂಮಿ ಸಾಹಿತ್ಯಳ ಜಾಗ ತುಂಬ್ತಾ ಇದ್ದಾಳೆ ಅಂತ ಅವನಿಗೆ ಅನ್ನಿಸ್ತಾ ಇರತ್ತೆ. ನಚಿಕೇತ್ ಬಂದು ಬೊಕ್ಕೆ ಬಗ್ಗೆ ಹೇಳಿದಾಗ ಭೂಮಿ ನಾಚಿ ಮುಜುಗರದಿಂದ ಅದನ್ನು ಅಜಿತ್ಗೆ ಕೊಡೋಕ್ಕೆ ಹೋಗ್ತಾಳೆ. ಆಗಲೂ ಅಜಿತ್ಗೆ ಹಳೆ ನೆನಪುಗಳು ಬರ್ತವೆ. ಭೂಮಿ ಜೊತೆ ಮಳೆಯಲ್ಲಿ ಕುಣಿದಿದ್ದು, ಪ್ರತಿದಿನ ನಗ್ತಾ ಇದ್ದಿದ್ದು, ಇದೆಲ್ಲ ನೆನಪಾಗಿ ಅವನ ಮನಸ್ಸು ತುಂಬಿ ಹೋಗುತ್ತೆ. ತನ್ನ ಮನಸ್ಸಲ್ಲಿರೋ ಪ್ರೀತಿನ ಹೇಳಬೇಕು ಅಂತ ಅನಿಸಿ ಅಜಿತ್ ಆ ಬೊಕ್ಕೆಯಿಂದ ಒಂದು ಗುಲಾಬಿಯನ್ನು ಎತ್ಕೊಂಡು I love you ಅಂತ ಭೂಮಿಗೆ ಹೇಳ್ತಾನೆ. ಇದನ್ನು ನೋಡಿ ಮನೆಯವರೆಲ್ಲ ಫುಲ್ ಖುಷಿ ಪಡ್ತಾರೆ. ಸಾಹೇಬ್ರೆ, ನೀವು ಯಾಕೆ I love you ಹೇಳಿದ್ರಿ ಅಂತ ಭೂಮಿ ಶಾಕ್ ಆಗ್ತಾಳೆ. ಬೊಕ್ಕೆ ಕೊಟ್ಟಿದ್ದು ನಾನಲ್ವೇ, ನಾನೇ ಹೇಳಬೇಕು ಅಂದ್ಕೊಂಡಿದ್ದೆ ಅಂತ ಭೂಮಿ ಮಾತು ಬದಲಾಯಿಸ್ತಾಳೆ. ಅಜಿತ್ಗೆ ಭೂಮಿಯ ಈ ಮಾತುಗಳು ಇಷ್ಟವಾಗಿ ಮತ್ತೆ ಮನಸ್ಸಲ್ಲಿ ನೀನೇ ನನ್ನ ಅರ್ಧಾಂಗಿ, ನೀನೇ ನನ್ನ life partner, I love you, ಯಾವಾಗಲೂ ನನ್ನ ಜೊತೆ ಇರು ಭೂಮಿ ಅಂತ ಅಂದ್ಕೊಂಡು I love you ಅಂತ ಹೇಳ್ತಾನೆ. ಆಗ ಭೂಮಿ ಕೂಡ ಫುಲ್ ಖುಷಿಯಿಂದ I love you too, I love you too ಅಂತ ಹೇಳ್ತಾಳೆ. ಬನ್ನಿ ಊಟ ಮಾಡೋಣ ಅಂತ ಭೂಮಿ ಅಂದಾಗ ಅಜಿತ್ ಇವಾಗ ಊಟ ಅಲ್ಲ, ಡಾನ್ಸ್ ಮಾಡಬೇಕು ಅಂತ ಹೇಳಿ ಅವಳನ್ನು ಡಾನ್ಸ್ಗೆ ಕರೀತಾನೆ. ಭೂಮಿ ಜೊತೆ ಖುಷಿ ಖುಷಿಯಾಗಿ ಅಜಿತ್ ಡಾನ್ಸ್ ಮಾಡ್ತಾನೆ. ಡಾನ್ಸ್ ಆದಮೇಲೆ ಇಬ್ಬರು ಊಟಕ್ಕೆ ಕೂತ್ಕೊಂಡು ಒಬ್ರಿಗೊಬ್ರು ಪ್ರೀತಿಯಿಂದ ಜಾಮೂನ್ ತಿನ್ನಿಸ್ತಾ ಇರ್ತಾರೆ. ಇವಳನ್ನು ಬಿಟ್ಟು ಹೋಗಬಾರ್ದು ಅಂತ ಅಜಿತ್ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾನೆ. ಇದೆಲ್ಲ ನೋಡಿದ ದೇವಯಾನಿ ಮತ್ತು ಅಶ್ವಿನಿಗೆ ಫುಲ್ ಹೊಟ್ಟೆ ಉರ್ಕೋತಾ ಇರ್ತಾರೆ. ಇವಳನ್ನು ಸುಮ್ಮನೆ ಬಿಡಬಾರ್ದು ಮೇಡಮ್, ಇದೇ ರೀತಿ ಆದರೆ ನಿಮ್ಮ ಮಕ್ಕಳು ವಿದೇಶದಲ್ಲಿರೋ ಹಾಗೆ ಆಗತ್ತೆ ಅಂತ ಅಶ್ವಿನಿ ದೇವಯಾನಿಗೆ ಹೇಳ್ತಾಳೆ. ದೇವಯಾನಿ ಕೋಪದಿಂದ ಈ ಭೂಮಿಯಿಂದಲೇ ಇಷ್ಟೆಲ್ಲ ಆಗ್ತಾ ಇರೋದು, ಭೂಮಿ ನಿನ್ನನ್ನೇ ಮುಗಿಸ್ಬಿಡ್ತೀನಿ ಕಣೆ ಅಂತ ಹೇಳ್ತಿರ್ತಾರೆ. ಹೌದಾ? ಹೌದು ಮೇಡಮ್, ಅದಕ್ಕೂ ಮುಂಚೆ ನಾನೊಂದು ಕೆಲಸ ಮುಗಿಸ್ತೀನಿ ಅಂತ ಅಶ್ವಿನಿ ಹೇಳಿದಾಗ ಏನದು ಅಂತ ದೇವಯಾನಿ ಶಾಕ್ ಆಗ್ತಾರೆ. ಎಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಅಶ್ವಿನಿ ಮಾಡೋ ಕೆಲಸ ಏನಾಗಿರಬಹುದು, ದೇವಯಾನಿ ಏನು ಪ್ಲ್ಯಾನ್ ಮಾಡಿದ್ದಾರೆ ಅಂತ ನಾವು ಕಾದು ನೋಡಬೇಕು. ಈ ಧಾರಾವಾಹಿಯ ಮುಂದಿನ ಸಂಚಿಕೆನ ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಬೇಕು. ಮಿಸ್ ಮಾಡದೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.